ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಎಲ್ರಿಗೂ ರಕ್ಷಾ ಬಂಧನದ ಶುಭಾಶಯಗಳು. ಈ ವರ್ಷ ನನ್ನ ಮಗ ಮತ್ತು ಮಗಳಿಗೆ ಮೊದಲನೇ ರಕ್ಷಾ ಬಂಧನದ ಹಬ್ಬ. ಯಾಕಂದರೆ ನನ್ನ ಮಗಳು ಇನ್ನೂ ತುಂಬ ಚಿಕ್ಕವಳು, ನೈನ್ ಮಂತ್ಸು. ಹಾಗಾಗಿ ಅವಳಿಗೆ ಏನೇಂದ್ರೂ ಏನೂ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಆದ್ರೂ ನಾವು ಅವಳ ಅವಳಿಂದ ರಾಖಿ ಕಟ್ಟಿಸ್ಬೇಕು ಅಂತ ಕಟ್ಟಿಸಿದ್ವಿ. ಏನಪ್ಪ ಇಷ್ಟು ಚಿಕ್ಕ ಮಗು ಕೈಲಿ ಕಟ್ಟಿಸ್ಬೇಕಾ ಅಂತ ಅನ್ನಿಸ್ತಾ ಇತ್ತು. ಬಟ್ ಇನ್ ಫ್ಯೂಚರು ಅವಳು ನೋಡಿದಾಗ ಅವಳಿಗೂ ಖುಷಿಯಾಗುತ್ತೆ, ನಮ್ಮಪ್ಪ ಅಮ್ಮ ಇದೆಲ್ಲ ನನ್ನ ಕೈಲಿ ಸೆಲೆಬ್ರೇಟ್ ಮಾಡಿಸಿದ್ದಾರೆ ಅಂತ. ಸೊ ಹಾಗಾಗಿ ಅವರಪ್ಪ ಎಲ್ಲ ಹೇಳ್ಕೊಟ್ಟು ಎಲ್ಲ ಮಾಡಿಸ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಅವಳು ಮಾಡ್ತಿದ್ದಾಳೆ. ಇನ್ನು ನನ್ನ ಮಗ ಅಂತೂ ಅವನಿಗೂ ಫಸ್ಟ್ ಟೈಮು ಅವ್ನು ರಾಖಿ ಕಟ್ಸ್ಕೊತಾ ಇರೋದು. ಅವನೇನಪ್ಪ ಹಿಂಗೆಲ್ಲ ಕಟ್ಸ್ತಾ ಇದ್ದಾರೆ ಅಂತ ಅವನು ಅವ್ನಿಗೆ ಗೊತ್ತೇ ಆಗ್ತಾ ಇಲ್ಲ ಏನು ಮಾಡ್ತಿದ್ದಾರೆ ಅಂತ. ಫೈನಲಿ ಅವನಿಗೆ ಗೊತ್ತಾಯಿತು. ಆ ರಾಖಿ ಕಟ್ಟಿದ ಮೇಲೆ ಅದನ್ನು ಅವನು ತುಂಬ ದಿನ ಆ ರಾಖಿನ ತೆಗ್ದೇ ಇರಲಿಲ್ಲ, ಅದನ್ನು ಉಳಿಸ್ಕೊಂಡಿದ್ದ. ಹಾಗೆ ಇದೇ ತಿಂಗಳು krishna janmashtami ಇದ್ದಿದ್ದರಿಂದ ನನ್ನ ಮಗಳಿಗೆ ಕೃಷ್ಣನ ಡ್ರೆಸ್ ಹಾಕೋಣ ಅಂತ ಹಾಕ್ ಹಾಕಿದ್ದೆ. ಸೊ ನೋಡಿ ಅವಳು ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ಲು ಅಂತ ಅಂದರೆ, ಅವಳಿಗೆ ಅಲಂಕಾರ ಮಾಡೋದೇ ಒಂದು ಚಂದ. ಎಷ್ಟು ಚೆನ್ನಾಗಿ ಮಾಡಿಸ್ಕೋತಾಳೆ ಅಂದರೆ ಅವಳಿಗೊಂಥರ ಖುಷಿ ಇರುತ್ತೆ ಅಂದ್ಕೊತೀನಿ. ನೋಡಿ ಅವಳು ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದ್ದಾಳೆ, ನನ್ನ ದೃಷ್ಟಿನೇ ಆಗ್ತಿತ್ತು ಅನಿಸುತ್ತೆ. ಹೆಣ್ಮಕ್ಳಿಗೆ ಅಲಂಕಾರ ಮಾಡೋದು ಅಂದರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಗಂಡು ಮಕ್ಳಿಗೇನು ನಾರ್ಮಲ್ ಬಿಡಿ, ಅವರಿಗೆ ಒಂದು ಅಷ್ಟೊಂದೆಲ್ಲ ರಿಸ್ಕ್ ತಗೊಳ್ಳೋ ಅವಶ್ಯಕತೆ ಇರಲ್ಲ. ಬಟ್ ಹೆಣ್ಮಕ್ಳಿಗೆ ಎಲ್ಲನೂ ಇರಬೇಕು, ಎಲ್ಲನೂ ಮ್ಯಾಚ್ ಆಗಬೇಕು. ಸೊ ಆವಾಗಲೇ ಆ ಹೆಣ್ಮಕ್ಳು ರೆಡಿ ಮಾಡಿದ್ರೆ ಅದಕ್ಕೊಂದು ಚಂದ ಅಂದವಾಗಿರುತ್ತೆ, ಚಂದವಾಗಿರುತ್ತೆ. ಅವಳಂತೂ ಅವಳು ಈಗ ಹಾಕಿದ ಮೇಲೆ ಇರಿಟೇಟ್ ಮಾಡ್ಕೊತಾಳೆ ಅಂತ ಅನ್ಕೋತಾ ಇದ್ದೆ. ಬಟ್ ಏನೂ ಇರಿಟೇಷನ್ನು ಮಾಡ್ಕೊಂಡಿಲ್ಲ, ಚೆನ್ನಾಗಿ ಆಟ ಆಡ್ತಾ ಇದ್ಲು. ಆ್ಯಂಡ್ ಅವಳು ಕೊಳಲು ಹಿಡ್ಕೊಳ್ಳೋ ರೀತಿ ಅಂತೂ ನಮಗಂತೂ ತುಂಬಾ ಆಶ್ಚರ್ಯ ಆಗ್ತಾಯಿತ್ತು, ಏನಪ್ಪ ಇಷ್ಟು ಚೆನ್ನಾಗಿ ಇಟ್ಕೊತಾ ಇದ್ದಾಳೆ ಅಂತ. ಅಂದರೆ ಅವಳಿಗಿನ್ನೂ ನೈನ್ ಮಂತ್ಸು, ಇನ್ನೂ ರನ್ನಿಂಗಲ್ಲಿತ್ತು. ಅಂದರೂ ಹಾಕದೆ ಇರಲಿ ನೋಡೋಣ, ಏನೋ ಏನೋ ಇರಿಟೇಟ್ ಮಾಡಿಕೊಂಡ್ರೆ ತೆಗೆದ್ಬಿಡೋಣ, ಇಲ್ಲಾಂದರೆ ಇರಲಿ ಅಂತ ಹಾಕಿದೆ. ಬಟ್ ಅವಳು ಏನೂ ಇರಿಟೇಷನ್ ಮಾಡ್ಕೊಂಡಿಲ್ಲ. ಬಟ್ ಒಂದಷ್ಟು ಸರ ಅದು ಇದು ಕಿತ್ತಾಕಿದ್ಲು ಅಷ್ಟೇ. ಬಟ್ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಮತ್ತು ಫೋಟೋಗೆಲ್ಲ ತುಂಬಾ ಪೋಸ್ ಕೊಡ್ತಾ ಇದ್ಲು. ನೋಡಿ ಅವಳು ಕೊಳಲನ್ನ ಎಷ್ಟು ನೀಟಾಗಿ ಇಟ್ಕೊತಾಳೆ ಅಂದರೆ ಅಷ್ಟೇ ಚೆನ್ನಾಗಿ ಇಟ್ಕೊತಾ ಇದ್ಲು. ಸೊ ಪ್ರತಿ ವರ್ಷವೂ ನಾನು ಮಗನಿಗೆ krishna janmashtami ದಿನ ಅವನಿಗೆ ಡ್ರೆಸ್ ಹಾಕ್ತಾಯಿದ್ದೆ. ಬಟ್ ಈ ವರ್ಷ ಅವನು ನನಗೆ ಬೇಡ ಮಮ್ಮಿ ಅಂತ ಅಂದಿದ್ದರಿಂದ ಮಗಳಿಗೆ ಹಾಕೋಣ, ಮಗಳು ದೊಡ್ಡವಳಾದ್ಮೇಲೆ ಅವಳಿಗೆ ಕೃಷ್ಣನ ಡ್ರೆಸ್ ಹಾಕೋಕ್ಕಾಗಲ್ಲ. ಸೊ ಹಾಗಾಗಿ ಇವಳಿಗೆ ಹಾಕೋಣ, ಈಗ ಚಿಕ್ಕದ್ರಲ್ಲಿ ಹಾಕಿದ್ರೆ ಮಕ್ಕಳು ಅಂದವಾಗಿ ಚಂದವಾಗಿ ಕಾಣಿಸ್ತವೆ ಅನ್ನೋ ಕಾರಣಕ್ಕೆ ಇವಾಗಲೇ ನೈನ್ ಮಂತ್ಸ್ ಆದರೂ ಪರವಾಗಿಲ್ಲ ಅಂತ ಹೇಳಿಬಿಟ್ಟು ಕೃಷ್ಣನ ಡ್ರೆಸ್ ಹಾಕಿದೆ. ಸೊ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಇದು ಇದರಲ್ಲಿ ನಮ್ಮ ಹಸ್ಬೆಂಡ್ ಪಾಲು ಇದೆ, ಯಾಕಂದರೆ ಅವರು ನನಗೆ ಹೆಲ್ಪ್ ಮಾಡ್ತಾರೆ ಏನಾದರೂ ರೆಡಿ ಮಾಡೋದಕ್ಕೆ ಮತ್ತು ಫೋಟೋಸ್ ತೆಗಿಯೋದಕ್ಕೆ ಎಲ್ಲದಕ್ಕೂ ಅವರು ಸಪೋರ್ಟ್ ಮಾಡ್ತಾರೆ ಮತ್ತು ಅವರು ರೆಡಿ ಮಾಡೋದಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ. ಸೊ ಹಾಗಾಗಿ ನನಗೆ ಸ್ವಲ್ಪ ಈಸಿ ಆಯಿತು. ಸೊ ಅವಳು ಸ್ವಲ್ಪ ಕಿರೀಟ ಎಲ್ಲ ಹಾಕಿದ್ರೆ ಇರಿಟೇಟ್ ಮಾಡ್ಕೊತಾ ಇದ್ಲು. ಸೊ ಅದನ್ನು ತೆಗೆದುಬಿಟ್ಟು ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ. ಸೊ ಹೀಗೆ ನನ್ನ ಮಗಳಿಗೆ ಕೃಷ್ಣ ಡ್ರೆಸ್ ಹಾಕಿ ಕೃಷ್ಣ ಜನ್ಮಾಷ್ಟಮಿನ ಆಚರಿಸ್ಕೊಂಡ್ವಿ. ಸೊ ನೋಡಿ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ, ಎಷ್ಟು ನೀಟಾಗಿ ಆಟ ಆಡ್ತಾ ಇದ್ದಾಳೆ, ಆರಾಮಾಗಿದ್ದಾಳೆ. ಆ ಡ್ರೆಸ್ ಎಲ್ಲ ಹಾಕ್ಕೊಂಡು ಅದೆಲ್ಲ ಹಾಕ್ ಆ ಸರಗಳೆಲ್ಲ ಹಾಕ್ಕೊಂಡು ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇದ್ಲು. ಸೊ ನಾನಂತೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ ಇರ್ತಾಳೆ, ಇಷ್ಟು ಆರಾಮಾಗಿರ್ತಾಳೆ ಅಂತ. ಕೊನೆಗೆ ಫೈನಲಿ ಎಲ್ಲ ಆದಮೇಲೆ ನಾನು, ಅವರಪ್ಪ, ಅಜ್ಜಿ, ತಾತ ಎಲ್ಲರೂ ಸೇರಿಕೊಂಡು ಫೋಟೋಸ್ ತೆಗೆಸ್ಕೊಂಡ್ವಿ ಒಂದಷ್ಟು ಅವಳ ಜೊತೆ. ಮೆಮೊರಿ ಅಲ್ವಾ? ಸೊ ಆ ಮೆಮೊರಿನೇ ನಮಗೆ ಫ್ಯೂಚರಲ್ಲಿ ಬೇಕಾಗಿರುತ್ತೆ. ಆಮೇಲೆ ಮೆಮೊರಿಗಳೇ ನಮಗೆ ಹೆಲ್ಪ್ ಮಾಡುತ್ತೆ, ನಮಗೆ ಈ ಈ ಸಿಚುಯೇಷನನ್ನು ಎಲ್ಲ ರೀಕಾಲ್ ಮಾಡುತ್ತೆ ನಮಗೆ. ಸೊ ಹಾಗಾಗಿ ಎಲ್ಲರೂ ಒಂದಷ್ಟು ಫೋಟೋಸ್ ತಗೊಂಡು ಕೃಷ್ಣ ಜನ್ಮಾಷ್ಟಮಿನ ಮುಗಿಸಿದ್ವಿ. Thank you.